ಇದು ನಮ್ಮ ಭದ್ರಾಚಲ ಅಲ್ವಾ? ನನ್ನ ಮಗಳು ಕವಿ ಕನ್ಯೆ, ಇವಳು ತುಂಬ ಕವನ ಎಲ್ಲ ಬರೀತಾಳೆ.
Welcome to kalaaradhane channel. ನಾನು ಭಾರ್ಗವಿ. ಇವತ್ತಿನ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಲಿದ್ದಾರೆ ಬಿ ಕಾಂತಪ್ಪ ಅವರು, ಭದ್ರಾವತಿ ಹೆಸರಾಂತ ಲೇಖಕರು ಮತ್ತು ವಚನಗಾರರು. ಇವತ್ತಿನ ವಿಶೇಷ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕೇಳೋಣ ಬನ್ನಿ. ನಮಸ್ತೆ ಸರ್.
ನಮಸ್ಕಾರ.
ವಚನ ಬರೆಯೋದ್ರಲ್ಲಿ ನೀವು ಸುಮಾರು 21 ವರ್ಷದಿಂದ ತಮ್ಮ ಸೇವೆಯನ್ನು ಸಲ್ಲಿಸ್ಕೊಳ್ತಾ ಬರ್ತಾ ಇದ್ದೀರಾ.
ಹೌದು,
ಇದ್ರ ಬಗ್ಗೆ ನಿಮ್ಮ ಕಿರು ಪರಿಚಯ ನೀಡ್ಬೋದಾ?
ನಾನು ಪ್ರಾಚಾರ್ಯನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೆ ತರೀಕೆರೆಯಲ್ಲಿ. ಆಗ ನನಗೆ ಈ ವಚನಗಳನ್ನು ಬರೀಲಿಕ್ಕೆ ಅಂಥೇಳಿ ಪ್ರಚೋದನೆ ಸಿಕ್ತು. ಅಲ್ಲಿ ತರೀಕೆರೆ ಏರಿ ಮೇಲೆ ಅಂತಕ್ಕಂಥ ಒಂದು ಸ್ಮರಣ ಸಂಚಿಕೆಯನ್ನು ಪ್ರಾರಂಭ ಮಾಡಿದ್ರು. ಅದರಲ್ಲಿ ನನಗೆ ಈ ವಚನಗಳ ಬಗ್ಗೆ ಬರೀಲಿಕ್ಕೆ ಹೇಗೆ ಪ್ರೇರಣೆ ಸಿಕ್ತು ಅಂತ ಹೇಳಿದ್ರೆ, ಟಿ.ಕೆ. ಚಂದ್ರಪ್ಪ ಅಂತೇಳಿ ತಾಲೂಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು. ನನಗೆ ನೀವು ಈ ಅಷ್ಟಾವರಣಗಳಲ್ಲಿ ವಿಭೂತಿ ಅಂತಕ್ಕಂಥ ವಿಷಯ ಯಾಕೆ ನೀವು ಬರ್ಕೊಡ್ಬಾರ್ದು ಅಂತ ಕೇಳಿದರು. ಅದನ್ನು ಬರ್ಕೊಟ್ಟಾಗ ಅದನ್ನು ನೋಡಿಬಿಟ್ಟು ನೀವು ಯಾಕೆ ವಚನಗಳನ್ನು ರಚನೆ ಮಾಡಬಾರ್ದು ಅಂತ ಕೇಳಿದರು. ಸೊ ಅದರಂತೆ ನಾನು ವಚನಗಳನ್ನು ರಚನೆ ಮಾಡಲಿಕ್ಕೆ ಅಂತೇಳಿ ಪ್ರಾರಂಭಿಸಿದೆ. ಸೊ ಅಂದಿನಿಂದ ನಾನು ವಚನಗಳ ರಚನೆ ಮಾಡ್ತಕ್ಕಂಥ ಪ್ರಾರಂಭ ಆಯಿತು. ಹೀಗೆ ವಚನಗಳನ್ನು ರಚನೆ ಮಾಡಲಿಕ್ಕೆ ಪ್ರಚೋದನೆ ಕೊಟ್ಟವರು ಟಿ.ಕೆ. ಚಂದ್ರಪ್ಪ ಅಂತಕ್ಕಂಥವ್ರು. ಆನಂತರ ನಾನು ಒಂದು 8 ವಚನಗಳನ್ನು ರಚನೆ ಮಾಡಿದೆ. ಆ 8 ವಚನಗಳನ್ನು ನೋಡಿದವರು ತರೀಕೆರೆ ಹತ್ರ ಎಣ್ಣೆಹೊಳೆ ಮಠ ಅಂತಿದೆ, ಅದರ ಸ್ವಾಮೀಜಿಯವರು ಆ ವಚನಗಳನ್ನು ನೋಡಿಬಿಟ್ಟು ಅದನ್ನು ನಮಗೆ ಕಾಪಿ ಮಾಡಿಕೊಡಿ, ನಾವು ನಮ್ಮ ಮಠದಲ್ಲಿ ಹಾಕ್ಕೊಳ್ತೀವಿ ಅಂತ ಹೇಳಿದರು. ಸೊ ಅಂದಿನಿಂದ ನಾನು ಈ ವಚನಗಳ ರಚನೆ ಮಾಡೋದು ಮುಂದುವರಿಸಿದೆ. ಈಗ ಇಲ್ಲಿವರೆಗೆ ಸುಮಾರು ಒಂದು 10,000 ವಚನಗಳಾಗಿದ್ದಾವೆ. ವಿಶ್ವಗುರುವೇ ಅಂತೇಳಿ ಅಂಕಿತ ನಾಮದಲ್ಲಿ. ಆ ಅಂಕಿತ ನಾಮವನ್ನು ನನಗೆ ಕೊಟ್ಟವರು ಯಾರಪ್ಪ ಅಂತ ಹೇಳಿದ್ರೆ ಶ್ರೀಗಂಧ ರುದ್ರಪ್ಪ ಅಂತ ಇದ್ದರು. ಅವರು ನನಗೆ ಆ ಒಂದು ಅಂಕಿತ ನಾಮವನ್ನು ಬಳಸ್ರಿ ಅಂತ ಹೇಳಿದರು. ಅದಕ್ಕೆ ನಾನು ಬಸವತನ ಪ್ರಿಯ ಅಂತೇಳಿ ಮೊದಲೇ ಇದು ಮಾಡಿದ್ದೆ. ಅದಕ್ಕಿಂತ ಸೂಕ್ತವಾದದ್ದು ವಿಶ್ವಗುರುವೇ ಅಂತೇಳಿ ಅಂಕಿತ ನಾಮ, ಅದನ್ನೇ ನೀವು ಬಳಸ್ರಿ ಅಂತ ಹೇಳಿದರು. ಸೊ ಅಂದಿನಿಂದ ನಾನು ವಿಶ್ವಗುರುವೇ ಅಂತಕ್ಕಂಥ ಈ ಒಂದು ಅಂಕಿತ ನಾಮದಲ್ಲಿ ವಚನಗಳನ್ನು ರಚನೆ ಮಾಡಲಿಕ್ಕೆ ಪ್ರಾರಂಭಿಸಿದೆ.
ಸ್ಟಾಪ್ ಮಾಡಿ ಸರ್. ವಚನ ಬರವಣಿಗೆಯಲ್ಲಿ, ನಿಮ್ಮ ವಚನ ಬರವಣಿಗೆಯ ಸಾಧನೆಯಲ್ಲಿ ನಿಮ್ಮ ಕುಟುಂಬ ಇರ್ಬೋದು ಅಥವಾ ನಿಮ್ಮ ಪೋಷಕರಿರ್ಬೋದು ಅಥವಾ ನಿಮ್ಮ ಜೊತೆಗೆ ಇರುವ ಗೆಳೆಯರಿರ್ಬೋದು, ಹೀಗೆ ಹಲವಾರು ಜನ ನಿಮ್ಮ ಜೊತೆಗೆ ಸಹಕಾರಿಯಾಗ್ತಾ ಹೋಗ್ತಿರ್ತಾರೆ. ಅದ್ರ ಬಗ್ಗೆ ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಹೇಳಿ ಸರ್.
ಮೊದಲನೇದಾಗಿ ಹೇಳೋದಾದರೆ, ನಾನು ವಚನ ಬರೆದಾಗ ಮೊದಲೇ ಕೇಳ್ತಕ್ಕಂಥವ್ರು ಅದ್ರ ಬಗ್ಗೆ ತನ್ನ ಅಭಿಪ್ರಾಯ ತಿಳಿಸ್ತಕ್ಕಂಥ ಯಾರು ಅಂತ ಹೇಳಿದರೆ ನನ್ನ ಶ್ರೀಮತಿ ವನಿತಾ.
ಈ ವಚನ ಚೆನ್ನಾಗಿದೆ ಇಲ್ಲ ಅಂತ ಹೇಳಿ ಅಭಿಪ್ರಾಯ ಪಡ್ತಕ್ಕಂಥವ್ರು ಅವರು. ಆ ನಂತರ ನನ್ನ ಸಹೋದ್ಯೋಗಿಗಳಿಗೆ ತೋರಿಸ್ತಾ ಇದ್ದೆ. ನಾನು ಉಪನ್ಯಾಸಕನಾಗಿದ್ದಾಗ, ಆ ನಂತರ ಪ್ರಾಚಾರ್ಯನಾದಾಗ, ಮತ್ತು ಕೆಲವು ಮಠಾಧೀಶರಿಗೂ ಕೂಡ ಅವನು ತೋರಿಸಿದೆ. ಸೊ ಅವರೆಲ್ಲ ಈ ವಚನಗಳು ರಚನೆ ಚೆನ್ನಾಗಿದೆ, ಇದನ್ನು ಮುಂದುವರಿಸ್ರಿ ಅಂತೇಳಿ ನನಗೆ ಪ್ರೋತ್ಸಾಹ ಕೊಟ್ಟರು. ಹೀಗಾಗಿ ನನಗೆ ಈ ವಚನ ರಚನೆ ಈ ಎಲ್ಲರ ಸಹಕಾರದಿಂದ ಮುಂದುವರಿತಾ ಇದೆ. ಈ ರೀತಿಯಲ್ಲಿ ನನಗೆ ಇವರೆಲ್ಲ ಸಹಕಾರ ನನಗೆ ವಚನಗಳ ರಚನೆಯಲ್ಲಿ ಪ್ರೋತ್ಸಾಹದಾಯಕವಾಯಿತು.
ನಿಮ್ಗೆ ಇಷ್ಟವಾದ ಒಂದು ವಚನ ಹೇಳ್ಬೋದಾ ಸರ್, ನೀವೇ ಬರೆದಿರುವಂತ?
ಈಗ ಈ ಜೀವನದ ಒಂದು ಹಂತವನ್ನು ತಿಳಿಸ್ತಕ್ಕಂಥ ಒಂದು ವಚನ ಶತಾಯುಷಿ ಅಂತ ಹೇಳಿ. ಒಂದು ಹತ್ತಾದಡೆ ಬಾಲ್ಯ ಎನ್ನುವರು, ಎರಡು ಹತ್ತಾದಡೆ ಯೌವನ ಎನ್ನುವರು, ಮೂರು ಹತ್ತಾದಡೆ ಸಂಸಾರಿ ಎನ್ನುವರು, ನಾಲ್ಕು ಹತ್ತಾದಡೆ ಜೀವನದ ಎತ್ತೆನ್ನುವರು, ಐದು ಹತ್ತಾದಡೆ ಅರ್ಧವಾರ್ಧಕ್ಯ ಎನ್ನುವರು, ಆರು ಹತ್ತಾದಡೆ ಅರಳು ಮರಳು ಎನ್ನುವರು, ಏಳು ಹತ್ತಾದಡೆ ಸಪ್ತಾಯುಷಿ ಎನ್ನುವರು, ಎಂಟು ಹತ್ತಾದಡೆ ಅಷ್ಟಾಯುಷಿ ಎನ್ನುವರು, ಒಂಬತ್ತು ಹತ್ತಾದಡೆ ನವಾಯುಷಿ ಎನ್ನುವರು, ಹತ್ತು ಹತ್ತಾದರೆ ಶತಾಯುಷಿ ಎನ್ನುವರು. ಈ ಜೀವನದ ಹತ್ತನ ಹತ್ತುವರೆಷ್ಟು ಹತ್ತು ಹತ್ತರ ಮೇಲೆ ಹನ್ನೊಂದಾದ ಸಿದ್ಧಗಂಗಾ ಶ್ರೀಗಳಂತೆ ನೋಡಯ್ಯ ನೋಡಯ್ಯ ವಿಶ್ವಗುರುವೇ, ನೋಡಯ್ಯ ನೋಡಯ್ಯ ವಿಶ್ವಗುರುವೇ. ಶರಣು ಶರಣಾರ್ಥಿಗಳು.
ನಿಮ್ಮ ಆಲೋಚನೆಗೆ ತಕ್ಕಂತೆ ಈಗ ಮಹಿಳಾ ವಚನಗಾರ್ತಿಯರು ಅಂದ ತಕ್ಷಣ ಒಂದಿಷ್ಟು ನಾಲ್ಕೈದು ಹೆಸರುಗಳು ಬರುತ್ತೆ ಅಂತ ಹೇಳೋದಾದ್ರೆ ಯಾವ ಹೆಸರುಗಳನ್ನ ಹೇಳ್ತಾರೆ?
ಅದರಲ್ಲಿ ಮೊದಲೇ ಕೇಳಿಬರ್ತಕ್ಕಂಥ ಹೆಸರು ಅಂತ ಹೇಳಿದ್ರೆ ಅಕ್ಕ ಮಹಾದೇವಿ, ಆನಂತರ ಅಕ್ಕನಾಗಮ್ಮ, ನಾಗಲಾಂಬಿಕೆ, ಗಂಗಾಂಬಿಕೆ, ನೀಲಾಂಬಿಕೆ, ಸೂಳೆ ಸಂಕವ್ವ, ಕನ್ನಡಿ ಕಾಯಕದ ರಮ್ಯವ್ವ, ಇವರನ್ನು ಹೆಸರಿಸ್ಬೋದು.
ಈಗ ಮೊಬೈಲ್ ಬಳಕೆ ಮತ್ತು ಡಿಜಿಟಲ್ ಯುಗ ಎಲ್ಲ ಜಾಸ್ತಿ ಆಗ್ತದೆ. ಈಗ ಆ ಉಪಕರಣಗಳನ್ನ ಬಳಸಿ ನಿಮ್ಮ ವಚನಗಳನ್ನ ಯಾವ ರೀತಿ ತಲುಪಬಹುದು ಅಂತ ನಿಮ್ಮ ಅನಿಸಿಕೆಯಲ್ಲಿ ಕೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಅಂದರೆ ಈಗ ಸಾಮಾನ್ಯ ಬಳಸ್ತಕ್ಕಂಥ ಒಂದು ಮಾಧ್ಯಮವೇ ಮೊಬೈಲ್ ಆಗಿದೆ.
ಹೌದು.
ಆ ಮೊಬೈಲ್ ಮೂಲಕವಾಗಿ ನಾವು ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕಂದ್ರೆ ಏನು ನಮ್ಮ ವಚನಗಳ ಉದ್ದೇಶ ಅನ್ನೋದನ್ನು ನಾವು ತಿಳಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಆ ವಚನ ಇದರ ಮೊಬೈಲ್ ಮೂಲಕವಾಗಿ ಮಾಡಬೇಕು. ಸಾಮಾನ್ಯ ವ್ಯಕ್ತಿಗಳಿಗೂ ಕೂಡ ಅರ್ಥವಾಗೋ ರೀತಿಯಲ್ಲಿ, ಅಂದರೆ ಈಗ ಸಾಮಾನ್ಯ ಬಳಸ್ತಕ್ಕಂಥದ್ದು ಮೊಬೈಲ್, ತನ್ಮೂಲಕವಾಗಿ ಅದು ತಲುಪಿಸ್ತಕ್ಕಂಥ ಒಂದು ಮಾಧ್ಯಮವಾಗಿದೆ.
ಯುವಜನತೆ ಯಾವ ರೀತಿ ವಚನದಲ್ಲಿ ತೊಡಗಬಹುದು ಅಥವಾ ಯಾವ ರೀತಿ ಅದನ್ನ ಬೆಳೆಸ್ಕೊಂತ ಹೋಗ್ಬೋದು, ಆ ಥರ ಏನು ಹೇಳ್ತೀರಾ ಸರ್?
ಯುವ ಜನತೆಗೀಗ ಮೊಬೈಲ್ನಲ್ಲಿ ಬೇರೆ ಬೇರೆ ವಿಷಯಗಳನ್ನ ಬಳಸಲಿಕ್ಕೆ ಆಸಕ್ತಿ ಇದೆ ಹೊರತು ಇಂಥ ವಚನಗಳಂಥ ವಿಷಯಗಳನ್ನು ಅವರು ತಿಳಿಲಿಕ್ಕೆ ಪ್ರಯತ್ನ ಪಡ್ತಾ ಇಲ್ಲ. ಅದನ್ನು ಅವರಲ್ಲಿ ತಿಳುವಳಿಕೆ ಮೂಡಿಸ್ತಕ್ಕಂಥ ಪ್ರಯತ್ನ ನಡೆದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಅದರಲ್ಲಿ ಹೆಚ್ಚು ಆಸಕ್ತಿ ಬೆಳೆಯುವಂತೆ ಮಾಡ್ತಕ್ಕಂಥದ್ದು ಉದ್ದೇಶ ಆಗಬೇಕು. ಆ ಉದ್ದೇಶ ಈಡೇರದಲ್ಲಿ ಯುವ ಜನತೆಗೂ ಕೂಡ ವಚನಗಳ ಬಗ್ಗೆ ಆಸಕ್ತಿ ಮೂಡಬಹುದು ಅಂತೇಳಿ ನನ್ನ ಅನಿಸಿಕೆ.
ಬಸವಣ್ಣನವರ ವಚನಗಳಿಂದ ನೀವು ಯಾವ ರೀತಿ ಸ್ಫೂರ್ತಿ ಪಡೆದುಕೊಂಡಿದ್ದೀರಾ? ಮತ್ತೆ ಈಗ ಎಲ್ಲ ಬರಹಗಾರರಿಗಿಂತ ಅಕ್ಕ ಮಹಾದೇವಿಯವರ ವಚನಗಳು ಸ್ವಲ್ಪ ವಿಭಿನ್ನವಾಗಿರುತ್ತೆ. ಅದನ್ನ ನೀವು ಯಾವ ರೀತಿ ಪ್ರೇರಣೆಯಾಗಿ ತಗೊಂಡಿದ್ದೀರಾ?
ಈಗ ಬಸವಣ್ಣನವರ ವಚನಗಳು ಸಮಾನ ಸ್ಥಾನಮಾನವನ್ನು ಸಮಾಜದ ಎಲ್ಲ ವರ್ಗದವರಿಗೆ ಕೊಟ್ಟರು. ಅದೇ ರೀತಿಯಲ್ಲಿ ಮಹಿಳೆಯರ ಸ್ಥಾನಮಾನದ ಬಗ್ಗೆ ಅಕ್ಕ ಮಹಾದೇವಿ ತಮ್ಮ ವಚನಗಳಲ್ಲಿ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಮಹಿಳೆಯ ಸ್ಥಾನಮಾನದ ಒಂದು ಉನ್ನತೀಕರಣವನ್ನು ಮಾಡತಕ್ಕಂಥ ಪ್ರಪ್ರಥಮ ಮಹಿಳಾ ವಚನಕಾರ್ತಿ ಅಂತ ಹೇಳಿದ್ರೆ ಅಕ್ಕ ಮಹಾದೇವಿಯವರು. ಮಹಿಳೆಯ ಸ್ಥಾನವನ್ನು ಸುಧಾರಿಸ್ತಕ್ಕಂಥ ಕಾರ್ಯವನ್ನು ತಮ್ಮ ವಚನಗಳ ಮೂಲಕವಾಗಿ ಅವರು ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಒಂದು ಕಡೆ ಬಸವಣ್ಣನವರ ಸಾಮಾಜಿಕ ಸಿದ್ಧಾಂತ ಸಮಾಜವನ್ನು ಸಮಾನ ಸ್ತರಗಳಲ್ಲಿ ತರ್ತಕ್ಕಂಥ ವ್ಯವಸ್ಥೆ ಆದರೆ, ಅಕ್ಕ ಮಹಾದೇವಿಯ ಕೆಲಸ ಏನಪ್ಪ ಅಂತ ಹೇಳಿದ್ರೆ ಮಹಿಳೆಯ ಸ್ಥಾನಮಾನವನ್ನು ಉನ್ನತೀಕರಣಗೊಳಿಸ್ತಕ್ಕಂಥದ್ದು. ಒಂದು ಸ್ತ್ರೀ ಪುರುಷ ಏನು ಭೇದ ಇತ್ತು ಆ ಭೇದವನ್ನು ದೂರ ಮಾಡ್ತಕ್ಕಂಥದ್ದು ಅಕ್ಕ ಮಹಾದೇವಿಯರ ವಚನಗಳಿಂದ ನಮಗೆ ವ್ಯಕ್ತವಾಗ್ತದೆ.
ಸರ್, ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಅನೇಕ ವಚನಗಳ ಬಗ್ಗೆ ಊಹಾಪೋಹಗಳು ಬರ್ತಾ ಇದೆ, ಮತ್ತೆ ಇದು ಸುಳ್ಳು ಸತ್ಯ ಅನ್ನೋ ಒಂದಿಷ್ಟು ವಿಚಾರಗಳು ಹರಿದಾಡ್ತಿದೆ. ಈಗ ನೀವು ವಚನ ಬರಹಗಾರರಾಗಿ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಈಗ ಹಾಗಂತ ಹೇಳಿದ್ರೆ ರಾಮಾಯಣ ಮಹಾಭಾರತಗಳೇ ಸುಳ್ಳು ಅಂತ ಹೇಳ್ದಂಗೆ ಆಗುತ್ತೆ. ರಾಮಾಯಣ ಮಹಾಭಾರತ ನಂಬತಕ್ಕಂಥವ್ರು ಅದಕ್ಕಿಂತ ನಂತರದಲ್ಲಿ ಅದೇ ಒಂದು ವ್ಯವಸ್ಥೆಯನ್ನು ಇನ್ನೂ ಹೆಚ್ಚಾಗಿ ಅಳವಡಿಸಲಿಕ್ಕೆ ಪ್ರಯತ್ನ ಪಡ್ತಕ್ಕಂಥ ಬಸವಣ್ಣನವರ ವಚನಗಳು ಸಮಾಜವನ್ನು ತಿದ್ದತಕ್ಕಂಥ ವ್ಯವಸ್ಥೆ ಮಾಡ್ತಕ್ಕಂಥದ್ದು. ಅದು ಸುಳ್ಳು ಅಂತಕ್ಕಂಥವರಿಗೆ ಅವುಗಳ ಅರ್ಥ ಆಗಿಲ್ಲ ಅಂತ ಹೇಳಿ ತಿಳ್ಕೊಳ್ಬೋದು ನಾವು.
ಏಕೆಂದರೆ ಯಾವುದೇ ಒಂದು ವ್ಯಕ್ತಿಯ ವ್ಯಕ್ತಿತ್ವ ನಮಗೆ ತಿಳಿದು ಬರ್ತಕ್ಕಂಥದ್ದು ಅವರ ರಚನೆಗಳಿಂದ. ಸೊ ವಚನಗಳು ಏನಿದಾವೋ ಅವು ಈ ಸಮಾಜದ ಪ್ರತಿಬಿಂಬವನ್ನು ವ್ಯಕ್ತಪಡಿಸ್ತವೆ, ಆ ವ್ಯಕ್ತಿಯ ವ್ಯಕ್ತಿತ್ವವನ್ನು ತಿಳಿಸ್ಕೊಡ್ತವೆ. ನಾನು ಕೂಡ ಒಬ್ಬ ವಚನಕಾರನಾಗಿ ಏನು ನನ್ನ ಕಾಲದಲ್ಲಿ ಕಾಣ್ತಾ ಇದೆಯೋ ಆ ಸ್ಥಿತಿಗತಿಯನ್ನು ಬಿಂಬಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಹಾಗಾಗಿ ಬಸವಣ್ಣವರು ಕೂಡ ಅದೇ ಕೆಲಸ ಮಾಡಿದರು. ಅದನ್ನು ನಂಬದೇ ಇರೋಂಥವರಿಗೆ ನಾವು ಏನೂ ಮಾಡಲಿಕ್ಕಾಗಲ್ಲ. ಅದು ಅವರವರ ಭಾವನೆಗೆ ಸಂಬಂಧಿಸಿದಂತೆ, ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಅವರವರ ತೆರನಾಗಿ ಇರುತ್ತೀಯನು ಶಿವಯೋಗಿ ಅನ್ನಂತೆ.
ಹೌದು.
ಈಗ ಬಸವಣ್ಣವ್ರು ನಂಬದೇ ಇದ್ದರೆ ಅದನ್ನು ನಾವು ಏನು ಮಾಡಲಿಕ್ಕಾಗಲ್ಲ, ನೀವು ನಂಬ್ರಿ ಅಂತ ಹೇಳಲಿಕ್ಕಾಗಲ್ಲ. ಹಾಗಾಗಿ ಈ ಸಾಮಾಜಿಕ ಜಾಲತಾಣಗಳಲ್ಲಿ ಬರ್ತಕ್ಕಂಥ ಏನು ಊಹಾಪೋಹಗಳಿದ್ದಾವೋ ಅದನ್ನು ನಾವು ಸಂಪೂರ್ಣವಾಗಿ ಒಪ್ಲಿಕ್ಕೆ ಸಾಧ್ಯತೆ ಇಲ್ಲ. ಅದರಲ್ಲೂ ಈಗ ಆರ್ಟಿಫಿಷಿಯಲ್ ಏನು ಇಂಟೆಲಿಜೆನ್ಸ್ ಅಂತ ಹೇಳ್ತಾರೋ, ಕೃತಕ ಬುದ್ಧಿಮತ್ತೆ, ಅದರಿಂದ ಏನು ಬೇಕಾದರೂ ಸೃಷ್ಟಿ ಮಾಡ್ತಾ ಇದ್ದಾರೆ.
ಹೌದು.
ಇಲ್ಲದನ್ನ ಇದ್ದಂತೆ ಮಾಡ್ತಾರೆ, ಇದ್ದದ್ದನ್ನು ಇಲ್ಲದಂತೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಈ ಸಾಮಾಜಿಕ ಜಾಲತಾಣದಲ್ಲಿ ಬರ್ತಕ್ಕಂಥ ವಿಷಯಗಳನ್ನು ಪೂರ್ಣವಾಗಿ ಒಪ್ಲಿಕ್ಕೆ ಸಾಧ್ಯತೆ ಇಲ್ಲ. ಯಾರು ಏನೇ ಹೇಳಿದ್ರು ಕೂಡ ಬಸವಣ್ಣವರು ಇದ್ದರು, ಅದಕ್ಕೂ ಸಾಕ್ಷಿ ಅವರು ರಚಿಸಿರ್ತಕ್ಕಂಥ ವಚನಗಳು ಅಥವಾ ಬಸವಾದಿ ಶರಣರಿಂದ ರಚಿಸಲ್ಪಡ್ತಕ್ಕಂಥ ವಚನಗಳೇ ಸಾಕ್ಷಿ. ಅವರಿದ್ದರು ಸಾಮಾಜಿಕ ಏನು ತಿದ್ದುಪಡಿಯನ್ನು ಸಮಾಜವನ್ನು ತಿದ್ದತಕ್ಕಂಥ ಒಂದು ಕಾರ್ಯವನ್ನು ಅವರು ಮಾಡಿದರು. ಈಗಲೂ ಕೂಡ ನಾವು ಅವರ ಮಾಡಿರ್ತಕ್ಕಂಥ ಕೆಲವು ಕಾರ್ಯಗಳನ್ನು ನಾವು ಪರಿಗಣಿಸಿದಾಗ ಅವರು ಇರ್ತಕ್ಕಂಥ ನಿಜ, ಅವ್ರು ಮಾಡಿರ್ತಕ್ಕಂಥ ಕಾರ್ಯ ಕೂಡ ಶ್ಲಾಘನೀಯವಾಗಿರ್ತಕ್ಕಂಥದ್ದು ಅನ್ನೋದನ್ನು ನಾವು ಒಪ್ಪಬೇಕಾಗುತ್ತದೆ. ಒಪ್ಪದೇ ಇರೋರಿಗೆ ನಾವೇನು ಮಾಡಲಿಕ್ಕಾಗಲ್ಲ.
ವಚನಗಳು ಸಮಾಜ ಸುಧಾರಣೆಗೆ ಯಾವ ರೀತಿ ಸಹಕಾರಿಯಾಗ್ತಾ ಇದೆ? ಮತ್ತೆ ಈಗ ಜಾತಿ ಮತ ಪಂಥಗಳು ಈಗೆಲ್ಲ ತುಂಬಾ ಅದೆಲ್ಲ ಹೆಚ್ಚಾಗ್ತಾ ಇದೆಯಲ್ಲ, ಅದು ವಚನಗಳಿಗೆ ಹೇಗೆ ಸಹಕಾರಿಯಾಗಬಹುದು ಅಥವಾ ಯಾವ ದೂರ ಉಳಿಸ್ಬೋದು?
ಈಗ ವಚನಗಳ ಉದ್ದೇಶ ಏನಾಗಿತ್ತು ಆವಾಗ ಅಂತ ಹೇಳಿದ್ರೆ, ಸಮಾಜವನ್ನು ಸಮಾನವಾಗಿರ್ತಕ್ಕಂಥ ಸ್ಥಾನಮಾನದ ಮೂಲಕವಾಗಿ ಸರಿಪಡಿಸ್ತಕ್ಕಂಥ ಕಾರ್ಯವನ್ನು ವಚನಕಾರರು ಮಾಡಿದರು. ಬಸವಾದಿ ಶರಣರು ಮಾಡಿದ್ದು ಅದೇ ಕೆಲಸವನ್ನೇ. ಹೆಣ್ಣು ಗಂಡು ಅಂತಕ್ಕಂಥ ಭೇದ ಭಾವ ಆಗಲಿ ಅಥವಾ ಮೇಲು ಕೀಳು ಅಂತಕ್ಕಂಥ ಯಾವುದೇ ಭಾವವಾಗಲಿ ಅವರು ಅದರಲ್ಲಿ ಅಳವಡಿಸ್ಕೊಳ್ಳಿಲ್ಲ, ಅದರಿಂದ ದೂರ ಮಾಡಲಿಕ್ಕಾಗಿ ಪ್ರಯತ್ನಪಟ್ಟರು. ಅದಕ್ಕಾಗಿ ಬಸವಣ್ಣವರು ತಮ್ಮದೇ ಆಗಿರ್ತಕ್ಕಂಥ ವಚನಗಳಲ್ಲಿ ಹೇಳಿದ್ದಾರೆ, ಎನಗಿಂತ ಕಿರಿಯರಿಲ್ಲ ಶಿವಶರಣರಿಗಿಂತ ಹಿರಿಯರಿಲ್ಲ ಅಂತಕ್ಕಂಥ ಒಂದು ಇದರ ಒಂದು ವಚನದಲ್ಲಿ ಅವರು ಹೇಳ್ಕೊಂಡಿದ್ದಾರೆ. ಅಂದರೆ ತಾನೇ ಶಿವಶರಣರಿಗಿಂತ ಕಿರಿಯ, ಅಂದರೆ ಈ ಮೇಲು ಕೀಳು ಅಂತಕ್ಕಂಥ ಭಾವನೆಯನ್ನು ದೂರ ಮಾಡ್ತಕ್ಕಂಥದ್ದು ಅವರ ಉದ್ದೇಶವಾಗಿತ್ತು. ಆಮೇಲೆ ಸಮಾಜದ ಎಲ್ಲ ಸ್ತರಗಳ ಜನರನ್ನು ಕೂಡ ಅವರು ತಮ್ಮ ಇದರಲ್ಲಿ ಸೇರಿಸ್ಕೊಂಡಿದ್ರು.
ಹ್ಮ್.
ಹಾಗಾಗಿ ಇಲ್ಲಿ ಮೇಲು ಕೀಳು ಅಂತಕ್ಕಂಥ ಭಾವನೆಗಳನ್ನು ತೊಡೆದು ಹಾಕ್ತಕ್ಕಂಥದ್ದು ಅವರ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶವಾಗಿತ್ತು. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರು ವಚನಗಳನ್ನು ರಚನೆ ಮಾಡಿದ್ರು, ಅದೇ ರೀತಿಯಲ್ಲಿ ನಡ್ಕೊಂಡ್ರು. ಸಾಮಾಜಿಕ ವ್ಯವಸ್ಥೆ ಕೂಡ ಅದೇ ರೀತಿಯಾಗಿತ್ತು. ಸಮಾಜದ ಎಲ್ಲ ಸ್ತರಗಳ ಜನರಿಗೆ ಸಮಾನವಾಗಿರ್ತಕ್ಕಂಥ ಸ್ಥಾನಮಾನಗಳು ಕೊಡಲ್ಪಟ್ಟಿದ್ದವು. ಒಬ್ಬ ಚಪ್ಪಲಿ ಹೊಲಿತಕ್ಕಂಥ ವ್ಯಕ್ತಿಯಿಂದ ಮಹಾಮಂತ್ರಿಯಾಗಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಅದೇ ಸಮಾನವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನು ಅವ್ರು ಕೊಟ್ಟಿದ್ದರು ಅಂತ ಒಂದು ವ್ಯವಸ್ಥೆ ಇತ್ತು.
ಹೌದು. ವಚನ ಸಾಹಿತ್ಯದ ಮೂಲ ಉದ್ದೇಶ ಏನಂತ ಹೇಳ್ತೀರಾ ಸರ್ ನಿಮ್ಮ ಪ್ರಕಾರ?
ಸಮಾಜಕ್ಕೆ ಸಂದೇಶವನ್ನು ಕೊಡ್ತಕ್ಕಂಥದ್ದು. ಏನು ಬಸವಣ್ಣವರ ಕಾಲದಲ್ಲಿ ಒಂದು ಸಾಮಾಜಿಕ ವ್ಯವಸ್ಥೆ ಇತ್ತು, ಆ ಒಂದು ಚಿತ್ರಣವನ್ನು ಸಮಾಜಕ್ಕೆ ಕೊಡ್ತಕ್ಕಂಥದ್ದು, ತನ್ಮೂಲಕವಾಗಿ ಸಮಾಜವನ್ನು ಸುಧಾರಣೆ ಮಾಡ್ತಕ್ಕಂಥದ್ದು ಇದರ ಉದ್ದೇಶ. ಆ ಉದ್ದೇಶವಿಟ್ಕೊಂಡು ವಚನ ಸಾಹಿತ್ಯ ರೂಪಿತವಾಗಿದೆ. ಅದನ್ನು ಅನುಸರಿಸಿದಲ್ಲಿ ಬಹುಶಃ ಸಮಾಜ ಒಂದು ಉನ್ನತ ಸ್ಥಿತಿಗೆ ಏರಬಹುದು. ಈ ಆಧುನಿಕ ಕಾಲಕ್ಕೆ ಅದರ ಅವಶ್ಯಕತೆ ಇದೆ ಅಂತೇಳಿ ನನಗೆ ಅನಿಸ್ತದೆ.
ಹಿಂದಿನ ಕಾಲದಲ್ಲಿ ಯಾವ ರೀತಿ ವಚನ ಮುಂದಕ್ಕೆ ಹೋಗ್ತಾ ಇದೆ ಅಥವಾ ಯಾವ ರೀತಿ ಅಳಿವಿನಂಚಲಿದೆ, ಆ ಥರ ಏನಾದ್ರು ನಿಮ್ಮ ಅನಿಸಿಕೆ ಥರ ಹೇಳೋದಾದ್ರೆ ಏನು ಹೇಳ್ತೀರಾ?
ಹಿಂದಿನ ಕಾಲದಲ್ಲಿ ಅವರು ವಚನಕಾರ ವಚನಗಳನ್ನು ರಚನೆ ಮಾಡಿದ್ದು ಹೇಗಪ್ಪ ಅಂತ ಹೇಳಿದ್ರೆ, ತಾವು ಏನು ಅನುಭವವನ್ನು ಪಡೆದಿದ್ದರು ಆ ಅನುಭವದ ಆಧಾರದ ಮೇಲೆ ವಚನಗಳನ್ನು ರಚನೆ ಮಾಡಿದ್ರು. ಏನನ್ನು ನುಡಿದ್ರು, ನುಡಿದದ್ದನ್ನು ನಡೆದು ತೋರಿಸಿ ತನ್ಮೂಲಕವಾಗಿ ಸಮಾಜಕ್ಕೆ ಅವರ ಮಾದರಿಯಾದರು. ಆ ರೀತಿಯಲ್ಲಿ ಸಾಮಾಜಿಕ ವ್ಯವಸ್ಥೆ ಇತ್ತು. ಆ ಸಾಮಾಜಿಕ ವ್ಯವಸ್ಥೆ ಆಗಿನ ಕಾಲಕ್ಕೆ ಒಂದು ಸೂಕ್ತವಾಗಿರ್ತಕ್ಕಂಥ ವ್ಯವಸ್ಥೆಯಾಗಿತ್ತು. ಬಸವಣ್ಣನವರ ಉದ್ದೇಶ ಕೂಡ ಅದೇ ಆಗಿತ್ತು. ಬಸವಾದಿ ಶರಣರು ಅದೇ ಉದ್ದೇಶವನ್ನು ಇಟ್ಕೊಂಡು ತಮ್ಮ ವಚನಗಳನ್ನು ರಚನೆ ಮಾಡುವ ಮೂಲಕವಾಗಿ ಸಮಾಜೋದ್ಧಾರದ ಕೆಲಸವನ್ನು ಅವರು ಮಾಡಿದರು.
ವಚನ ಬರವಣಿಗೆಯಲ್ಲಿ ನಿಮ್ಮ ಶೈಲಿ ಯಾವ ರೀತಿ ಇರುತ್ತೆ ಮತ್ತೆ ಯಾವ ರೀತಿ ಪದ ಬಳಕೆ ಮಾಡ್ತೀರಾ, ಅಥವಾ ಬೇರೆಯವ್ರಿಗೆ ಹೊರತುಪಡಿಸಿ ನಿಮ್ಮ ವಿಶೇಷತೆ ಏನು ವಚನ ಬರವಣಿಗೆಯಲ್ಲಿ?
ಅಂದರೆ ಈಗ ವಚನಕಾರರು ಆ ಶತಮಾನಕ್ಕೆ ಸಂಬಂಧಿಸಿದಂತೆ ಏನು ಒಂದು ಭಾಷೆ ಬೆಳವಣಿಗೆಯಲ್ಲಿತ್ತು, ಆ ಭಾಷೆಗೆ ಆಗ ಅದು ಅವಶ್ಯಕವಾಗಿತ್ತು. ಆದರೆ ಈಗಿನ ಕಾಲಕ್ಕೆ ಸರಳವಾಗಿರ್ತಕ್ಕಂಥ ರೀತಿಯಲ್ಲಿ ಜನರಿಗೆ ಮುಟ್ಟಿಸ್ತಕ್ಕಂಥ ಕಾರ್ಯ ಮಾಡಬೇಕು. ಹಾಗಾಗಿ ಸರಳವಾಗಿರ್ತಕ್ಕಂಥ ಶಬ್ದಗಳನ್ನು ಬಳಸಿ ನಾನು ವಚನಗಳನ್ನು ಜನಸಾಮಾನ್ಯರಿಗೂ ಕೂಡ ಅರ್ಥವಾಗುವಂತೆ ನಾನು ವಚನಗಳನ್ನು ರಚನೆ ಮಾಡಲಿಕ್ಕೆ ಪ್ರಾರಂಭಿಸಿದೆ. ಸರಳತೆ ಇದೆ ನನ್ನ ಶಬ್ದಗಳಲ್ಲಿ.
ಹ್ಮ್.
ಸಾಮಾನ್ಯ ಜನರು ಕೂಡ ಓದಿದರೆ ಅರ್ಥವಾಗುವಂತೆ ನಾನು ವಚನಗಳನ್ನು ರಚನೆ ಮಾಡಿದ ಶಬ್ದಗಳನ್ನು ಅದೇ ರೀತಿಯಲ್ಲಿ ಸರಳವಾಗಿರ್ತಕ್ಕಂಥ ಶಬ್ದಗಳನ್ನು ಬಳಸಿದ್ದೇನೆ.
ಹೌದು.
ಸರ್, ನಿಮ್ಮ ಹುಟ್ಟೂರು ಮತ್ತೆ ನಿಮ್ಮ ಪೋಷಕರ ವಿವರಣೆ.
ನನ್ನ ಹುಟ್ಟೂರು ಈಗಿನ ನ್ಯಾಮತಿ ತಾಲೂಕು. ನಮ್ಮ ತಂದೆ ತಾಯಿಗಳು ಬಣಗಾರ ಜಂಬಪ್ಪ ಅಂತೇಳಿ ತಂದೆ ಹೆಸರು, ತಾಯಿ ಹೆಸರು ಗಿರಿಜಮ್ಮ ಅಂಥೇಳಿ. ನಾವು ನಾಲ್ಕು ಜನ ಮಕ್ಕಳು ಮತ್ತು ಒಬ್ಬಳು ಹೆಣ್ಮಗಳು, ಒಟ್ಟು ಐದು ಜನ. ಈಗ ನಾಲ್ಕು ಜನನು ನಾವು ಎಲ್ಲ ಬೇರೆ ಬೇರೆ ಕಡೆ ಇದ್ದೀವಿ. ನಮ್ಮ ನಮ್ಮ ಇದರಲ್ಲಿ ಉದ್ಯೋಗದಲ್ಲಿ ನಾವು ತೊಡಗಿಕೊಂಡಿದ್ದೀವಿ. ಮತ್ತು ನಾನು ನನ್ನ ಮಗ, ಸೊಸೆ, ಮೊಮ್ಮಕ್ಕಳ ಜೊತೆಗೆ ಇಲ್ಲಿ ನಮ್ಮ ಮನೆಯಲ್ಲಿ ಒಟ್ಟಿಗೆ ಇದ್ದೀವಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ kalaaradhane channel. ನಾನು ಭಾರ್ಗವಿ. ನೋಡಿದ್ರಲ್ಲ ಪ್ರೇಕ್ಷಕರೇ, ಇಷ್ಟೊತ್ತು ನಮ್ಮ ಜೊತೆಗಿದ್ರು ಬಿ ಕಾಂತಪ್ಪ ಭದ್ರಾವತಿ ಅವರು. ಸಂಗೀತ, ಸಾಹಿತ್ಯ ತಮ್ಮ ಬರವಣಿಗೆಯಲ್ಲೇ ತಮ್ಮನ್ನ ಜೀವನದ ಉದ್ದಕ್ಕೂ ಮುಂದುವರಿಸ್ಕೊಳ್ತಾ ಹೋಗ್ತಾ ಇದ್ದಾರೆ ಮತ್ತು ಯುವ ಜನತೆಗೂ ಕೂಡ ಪ್ರೋತ್ಸಾಹದಾಯಕರಾಗಿ ತಮ್ಮ ಸೇವೆನ ಸಲ್ಲಿಸ್ತಾ ಇದ್ದಾರೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ.
ಅವ್ರದ್ದು ಕೂಡ ಇದಾಗ್ತದೆ, ಅವರು ಸನ್ಮಾನ ಮಾಡ್ತಾರೆ. ಹಳೆ ಮುಖ್ಯ ಆಯ್ತಲ್ಲ.
ಹೌದು.
ಗುರು ಬಗ್ಗೆ ಏನಾದ್ರು?
ಅಂದರೆ ಉಕ್ಕಡಗಾತ್ರೆ.
ಅಲ್ಲಲ್ಲ, ಕರಿಬಸವೇಶ್ವರ ದೇವಸ್ಥಾನ ಇದೆಯಲ್ಲ, ಕರಿಬಸವೇಶ್ವರ ದೇವಸ್ಥಾನ ಅಲ್ಲೇ.
ಸುಜ್ಞಾನದಾಯಿನಿ ಶ್ರೀ ಶಾರದಾಂಬ.
ಇವ್ರು ರಾಜಣ್ಣವ್ರ ಊರು ಯಾವುದು ಮೂಲತಃ? ಇದು ಉಪ್ಪಿನಕಾಯಿ ರಾಜಣ್ಣ. ಹಾಂ, ಅರಕೆರೆ. ಅರಕೆರೆಯಲ್ಲಿ ಒಂದು ದೇವಸ್ಥಾನ ಇದೆ.
ಊರುಗಳೆಲ್ಲ.
ಸುಜ್ಞಾನದಾಯಿನಿ ಶ್ರೀ ಶಾರದಾಂಬ,
ಅಲ್ಲಿ
ಹಾಂ ಹಾಂ.
ಸಂಗೀತ ಸಾಹಿತ್ಯ ಕಲೆಯ ಪ್ರತಿಬಿಂಬ, ಸುಜ್ಞಾನದಾಯಿನಿ ಶ್ರೀ ಶಾರದಾಂಬ.
ಗುರು ವಚನಗಳಲ್ಲಿ ಆಮೇಲೆ ವಚನಗಳ ಬಗ್ಗೆ
ಒಂದು ಅಕ್ಷರ.
ಮತ್ತು ಯಾರವರೆಗೂ ಒಂದು ಶರಣ ಸಾಹಿತ್ಯ ಪರಿಷತ್ ಮೀಟಿಂಗ್ ಕೂಡ ಇದೆ.
ನಾವು ಈಗ ಅಲ್ಲಿ ಇದು ಹೇಳುತ್ತಲ್ಲ, ಯಾವುದು ವಿಶ್ವಕಲಾ ಮಂಡಲ.
ಹ್ಞೂ.
ಪ್ರಶಸ್ತಿ 2, 3, 4 ಮೀಟಿಂಗ್ ಅಟೆಂಡ್ ಮಾಡ್ತೀನಿ ಅಲ್ಲಿ.
ಹ್ಞೂ.
ನೀನೊಲಿಯದ ಜನರು ತೃಣಕ್ಕಿಂತ ಕಡೆಯಮ್ಮ, ನೀನೊಲಿದರೆ ಮಣ್ಣು.